Biklu Shiva ಕೊಲೆ ಕೇಸ್ನಲ್ಲಿ ಬಗೆದಷ್ಟು ಭಯಾನಕ ಸತ್ಯಗಳು ಹೊರಬರ್ತಿವೆ. ಬೈರತಿ ಬಸವರಾಜ್ ಹೆಸರು ತಗಲಾಕೊಂಡಿದ್ದು ಈಗ ಶಾಸಕನ ಸಹೋದರ ಮಗನ ಕೈವಾಡದ ಶಂಕೆ ವ್ಯಕ್ತವಾಗಿದೆ. ಹೀಗಾಗಿ ಶಾಸಕ ಬೈರತಿ ಬಸವರಾಜ್ ಇಡೀ ನೆಟ್ವರ್ಕ್ ಅನ್ನೇ ಜಾಲಾಡಲು ಮುಂದಾಗಿರುವಂತಹ ಪೊಲೀಸರಿಗೆ ಶಾಕ್ ಎದುರಾಗಿದೆ.
ಸ್ಯಾಂಡಲ್ವುಡ್ ನಟ ನಟಿಯರೊಂದಿಗೆ A1 ಜಗ್ಗನ ನಂಟು. ಬಿಗ್ ಸ್ಟಾರ್‌ಗಳ ಫಿಲ್ಮ್‌ಗಳಿಗೂ ರೌಡಿಶೀಟರ್ ಜಗ್ಗ ಹೂಡಿಕೆ. ನಟಿ ರಚಿತಾ ರಾಮ್ಗೂ ಗೋಲ್ಡ್ ಗಿಫ್ಟ್ ನೀಡಿರೋ ರೌಡಿ ಜಗ್ಗ. biklu shiva ಕೊಲೆ ಕೇಸ್ನಲ್ಲಿ ಪ್ರಮುಖ ಆರೋಪಿ ಜಗದೀಶ್ ತಲೆಮರೆಸಿಕೊಂಡಿದ್ದಾನೆ. ಇತ್ತ ಅವನು ನಟಿ ರಚಿತಾ ರಾಮ್ಗೆ ಚಿನ್ನದ ಸರ, ರೇಷ್ಮೆ ಸೀರೆ ಗಿಫ್ಟ್ ಕೊಟ್ಟಿರೋ ಫೋಟೋ ಹಾಗೂ ಇನ್ನು ಸುದೀಪ್, ರವಿಚಂದ್ರನ್, ರಚಿತಾ ರಾಮ್ ಜೊತೆ ಇರೋ ಫೋಟೋಗಳು ವೈರಲ್ ಆಗಿವೆ. ಇನ್ನು ಕೆಲ ಸಿನಿಮಾಗಳಿಗೆ ಬಂಡವಾಳ ಹಾಕಿರೋ ಬಗ್ಗೆ ಕೂಡ ತಿಳಿದು ಬಂದಿದೆ. ಈ ಫೋಟೋಗಳಿಗೂ ಕೇಸ್ಗೂ ಸಂಬಂಧ ಇಲ್ಲದೇ ಇದ್ರು ಜಗ್ಗನ ನೆಟ್ವರ್ಕ್ ಕೇವಲ ರಿಯಲ್ ಎಸ್ಟೇಟ್, ಫಿನಾನ್ಸ್, ರಾಜಕೀಯಕ್ಕೆ ಮಾತ್ರವಲ್ಲ, ಸಿನಿಮಾ ರಂಗದವರ ಜೊತೆ ಕೂಡ ಲಿಂಕ್ ಇರೋದು ಗೊತ್ತಾಗಿದೆ. biklu shiva ಕೊಲೆ ಕೇಸ್ ಬೈರತಿಗೆ ಮತ್ತೊಂದು ಬಿಗ್ ಪ್ರಾಬ್ಲಮ್. ಬಿಜೆಪಿ ಶಾಸಕ ಬೈರತಿ ಬಸವರಾಜ್ ಸಹೋದರ ಮಗನ ಲಾಕ್. A1 ಜಗ್ಗನ ಜೊತೆ ಎಂಎಲ್ಎ ಸಹೋದರ ಮಗನಿಗೂ ಇದೇ ಲಿಂಕ್. ತನಿಖೆಯನ್ನ ತೀವ್ರಗೊಳಿಸಿರುವ ಪೊಲೀಸರು ಮತ್ತೊಬ್ಬ ಆರೋಪಿಯನ್ನ ಹೆಡೆಮುರಿ ಕಟ್ಟಿ ಡ್ರಿಲ್ ಮಾಡ್ತಿದ್ದಾರೆ. ಶಾಸಕ ಬೈರತಿ ಬಸವರಾಜ್ ಅವರ ಸಹೋದರ ಮಗ ಅನಿಲ್ ಇದೇ ಕೊಲೆ ಕೇಸ್ನ ಆರೋಪಿಗಳಿಗೆ ಕೃತ್ಯಕ್ಕೆ ಬಳಸಿರುವಂತ ಸ್ಕಾರ್ಪಿಯೋ ಕಾರನ್ನ ನೀಡಿದಾನಂತೆ. ಹಾಗಾಗಿ ಅವನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸುತ್ತಿದ್ದಾರೆ. ಇದರ ಜೊತೆಗೆ ನವೀನ್, ಅರುಣ್ನನ್ನ ಅರೆಸ್ಟ್ ಮಾಡಿ ತನಿಖೆ ನಡೆಸುತ್ತಿದ್ದಾರೆ. ಪೊಲೀಸರ ಮುಂದೆ ಆರೋಪಿ ನವೀನ ಹೇಳಿಕೆ ನೀಡಿದ್ದು, ನಮಗೂ ಕೊಲೆಯಾದ ಶಿವನಿಗೂ ಯಾವುದೇ ದ್ವೇಷ ಇರಲಿಲ್ಲ. ಪ್ಯಾಟ್ರಿಕ್ ಅನ್ನೋನು ನಮಗೆ ಸುಪಾರಿಯನ್ನ ಕೊಟ್ಟಿದ್ದ. ಒಬ್ಬನನ್ನ ಹತ್ಯೆ ಮಾಡಬೇಕು, ಅದಕ್ಕೆ ಲೋಕಲ್ ಕನ್ನಡದ ಹುಡುಗರು ಬೇಕು, ತಮಿಳುನಾಡಿನಿಂದ ಕರೆಸು, ಅದಕ್ಕೆ ಹಣ ಕೊಡ್ತೇನೆ, ಕೇಸ್ ಕೂಡ ನಾನೇ ನಡೆಸ್ತೇನೆ ಅಂತ ಹೇಳಿದ್ನಂತೆ. ಅವನ ಅಣತಿಯಂತೆ ನಾವು ಕೊಲೆ ಮಾಡಿದ್ದೇವೆ ಅಂತ ಹೇಳಿದಾನಂತೆ.
ನಾವು ಈ ಕೇಸಲ್ಲಿ A1 ಜಗ್ಗ ಯಾರಿದ್ದಾರೋ ಅವರ ಆಫೀಸ್ ಮತ್ತು ಮನೆ ಮೇಲೆ ನಾವು ಸರ್ಚ್ ಮಾಡಿದ್ದೀವಿ ನಿನ್ನೆ. ಯಾಕಂದರೆ ಈ ಕೇಸ್ ಸಂಬಂಧಪಟ್ಟ ಏನಾದರೂ ಸುಳಿವುಗೋಸ್ಕರ ಅಂತ ಸರ್ಚ್ ಮಾಡಿದ್ದೀವಿ. ಅವ್ರದ್ದು ಇನ್ವಾಲ್ವ್ಮೆಂಟ್ ಇದೆ ಅಂತ ನಮಗೆ ಇನ್ಫಾರ್ಮೇಷನ್ ಮೇಲೆ ಕರ್ಕೊಂಡ್ಬಂದು ಈಗ ವಿಚಾರಣೆ ಮಾಡ್ತಾ ಇದ್ದೀವಿ. ಇನ್ನೂ ಕನ್ಫರ್ಮೇಷನ್ ಆಗಿಲ್ಲ, ಅದಕ್ಕೋಸ್ಕರ ಇನ್ನೂ ಎಂಕ್ವೈರಿ ನಡೀತಾ ಇದೆ. ಅವರು ಇನ್ವಾಲ್ವ್ಮೆಂಟ್ ಇದ್ದರೆ ಅನಂತರ ಅವ್ರನ್ನೂ ಅರೆಸ್ಟ್ ಮಾಡಿ ನಾವು ಪ್ರೊಡ್ಯೂಸ್ ಮಾಡ್ತೀವಿ. ಅದೆಲ್ಲ ಇರುತ್ತದೆ ರಿಲೇಷನ್ನು. ಬಟ್ ಏನಂದರೆ ಈ ಕ್ರೈಮ್ನಲ್ಲಿ, ಈ ಮರ್ಡರ್ ಕೇಸಲ್ಲಿ ಡೈರೆಕ್ಟ್ ಇಂಡೈರೆಕ್ಟಾಗಿ ಇನ್ವಾಲ್ವ್ ಆಗಿದ್ದರೆ ಅವ್ರನ್ನು ನಾವು ಅರೆಸ್ಟ್ ಮಾಡಿ ಕಳಿಸ್ತೀವಿ. ಈಗ ವಿಚಾರಣೆ ನಡೀತಾ ಇದೆ. ನಮ್ಮ ಕೇಸ್ಗೆ ಇಂಕ್ರಿಮೆಂಟ್ ಏನಾದರೂ ಮಾಡ್ತೀವಿ, ಬಟ್ ಏನಾದರೂ ಅದು ನಾವು ಈ ಡೀಟೇಲ್ಸ್ ಹೇಳೋಕ್ಕಾಗಲ್ಲ. ಬಟ್ ಎರಡು ಕಡೆ ಸರ್ಚ್ ಮಾಡಿದ್ದೀವಿ, ಸರ್ಚ್ ಪ್ರೊಸೀಜರ್ ಪ್ರಕಾರ ನಾವು ಸರ್ಚ್ ಮಾಡಿದ್ದೀವಿ.
ಸದ್ಯ ಕೊಲೆಯಾದ ಬಳಿಕ ತಲೆಮರೆಸಿಕೊಂಡಿರುವ ಜಗ್ಗನಿಗಾಗಿ ಖಾಕಿ ಟೀಮ್ ಸರ್ಚ್ ಮಾಡ್ತಿದೆ. ಅಲ್ಲದೆ ನಿನ್ನೆ ಅವನ ಮನೆ ಹಾಗೂ ಕಚೇರಿಗೆ ದಾಳಿ ಮಾಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಕೆಲವು ವಸ್ತುಗಳನ್ನ ಕೂಡ ವಶಕ್ಕೆ ಪಡೆದಿದ್ದಾರಂತೆ. ಶಾಸಕನ ಸಂಬಂಧಿಯನ್ನೇ ವಶಕ್ಕೆ ಪಡೆದಿರುವಂತಹ ಪೊಲೀಸರು ಬೈರತಿ ಬಸವರಾಜ್ ನೆಟ್ವರ್ಕ್ ಅನ್ನ ಜಾಲಾಡ್ತಿರೋದಂತೂ ಸತ್ಯ.
Ajay Gowda, crime bureau, guarantee news.